ಆತ್ಮೀಯರೇ, 2024-25 ಶೈಕ್ಷಣಿಕ ವರ್ಷಕ್ಕೆ ಪೂರಕವಾಗಿ ನಲಿಕಲಿ ಘಟಕಗಳಲ್ಲಿ ಅನುಷ್ಠಾನಗೊಳಿಸಬೇಕಾಗಿರ್ತಕ್ಕಂಥ ಪ್ರಮುಖ ಚಟುವಟಿಕೆಗಳನ್ನು ಈಗ ನೋಡೋಣ. ಮೊದಲಿಗೆ 1ನೇ ತರಗತಿಯ ಮಕ್ಕಳಿಗೆ ಜೂನ್ 1ರಿಂದ ಜುಲೈ 19ರವರೆಗೆ ಒಟ್ಟು 40 ದಿನಗಳ ವಿದ್ಯಾಪ್ರವೇಶ ಕಾರ್ಯಕ್ರಮವನ್ನು ಕಡ್ಡಾಯವಾಗಿ ಅನುಷ್ಠಾನಗೊಳಿಸುವುದು. DSERT ವೆಬ್ಸೈಟ್ನಿಂದ ವಿದ್ಯಾಪ್ರವೇಶದ ಚಟುವಟಿಕೆಗಳನ್ನು ಡೌನ್ಲೋಡ್ ಮಾಡಿಕೊಳ್ಳುವುದು. ನಲಿಕಲಿ ಅಭ್ಯಾಸ ಪುಸ್ತಕಗಳಲ್ಲಿ ಸೇರ್ಪಡೆಗೊಂಡಿರ್ತಕ್ಕಂಥ ವಿದ್ಯಾಪ್ರವೇಶದ ಚಟುವಟಿಕೆಗಳನ್ನು ತರಗತಿಗಳಲ್ಲಿ ನಿರ್ವಹಣೆ ಮಾಡುವುದು. ವಿದ್ಯಾಪ್ರವೇಶ ಮೌಲ್ಯಮಾಪನ ದಾಖಲೆಗಳನ್ನು ವ್ಯವಸ್ಥಿತವಾಗಿ ನಿರ್ವಹಿಸುವುದು. ಕೃತಿ ಸಂಪುಟದಲ್ಲಿ ಅವುಗಳನ್ನು ದಾಖಲುಗೊಳಿಸುವುದು. 2024-25 ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ನಲಿಕಲಿ ಅಭ್ಯಾಸ ಪುಸ್ತಕಗಳನ್ನು ಭಾಗ 1, ಭಾಗ 2 ಅಂತ ವಿಂಗಡಿಸಿದ್ದು, ಭಾಗ 1ರಲ್ಲಿ 1ರಿಂದ 4 ಮೈಲುಗಲ್ಲುಗಳ ಚಟುವಟಿಕೆಗಳನ್ನು, ಭಾಗ 2ರಲ್ಲಿ 5ರಿಂದ 10 ಮೈಲುಗಲ್ಲುಗಳ ಚಟುವಟಿಕೆಗಳನ್ನು ಜೋಡಿಸಲಾಗಿದೆ. ಇದಕ್ಕನುಗುಣವಾಗಿ ಕಲಿಕಾ ಏಣಿ ಮತ್ತು ಪ್ರಗತಿ ನೋಟ ಸಿದ್ಧಪಡಿಸಿದ್ದು, ಶಿಕ್ಷಕರು ಸುಗಮಕಾರರು ಇದರಂತೆ ತರಗತಿ ಕಲಿಕಾ ಪ್ರಕ್ರಿಯೆಯನ್ನು ನಿರ್ವಹಿಸುವುದು. ಬರವಣಿಗೆ ಅಭ್ಯಾಸ, ಸ್ವಯಂ ಮೌಲ್ಯಮಾಪನಕ್ಕೆ ಮಕ್ಕಳಿಗೆ ಸಾಕಷ್ಟು ಅವಕಾಶಗಳನ್ನು ಕಲ್ಪಿಸಲಾಗಿದ್ದು, ಸುಗಮಕಾರರು ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡುವುದು. ಎಂದಿನಂತೆ 80 ನಿಮಿಷಗಳ ಅವಧಿಗಳಿದ್ದು, ಎಲ್ಲ ವಿಷಯಗಳಿಗೆ ಸಾಮೂಹಿಕ ಗುಂಪಿನ ಜೊತೆಗೆ ಕಲಿಕಾಂಶದ ಗುಂಪು, ಅಭ್ಯಾಸ ಅಥವಾ ಬಳಕೆಯ ಗುಂಪು, ಮೌಲ್ಯಮಾಪನದ ಗುಂಪು ಇವುಗಳನ್ನು ಬಳಸಲು ಅವಕಾಶವನ್ನು ನೀಡಲಾಗಿದೆ. ಈಗಿನಿಂದಲೇ ಕಲಿಕಾ ಫಲ ಆಧಾರಿತ ಕಲಿಕಾ ಪ್ರಕ್ರಿಯೆಯನ್ನು ಸುಗಮಕಾರರು ಯೋಜಿಸಬೇಕಾಗಿದೆ. ಏಕೆಂದರೆ 2026-27ರಿಂದ 3ನೇ ತರಗತಿಯ ಮಕ್ಕಳಿಗೆ ನಿಪುಣ್ ಭಾರತ್ ಕಾರ್ಯಕ್ರಮ ಜಾರಿಯಾಗಲಿದೆ. ಒಂದು ವಾರದಲ್ಲಿ ಮಕ್ಕಳ ಕಲಿಕೆಗಾಗಿ ಬಳಕೆಯಾಗ್ತಕ್ಕಂಥ ಒಟ್ಟು ಗಂಟೆಗಳು 28. ಇನ್ನು ಇಂಗ್ಲೀಷ್ ನಲಿಕಲಿ ENK ಕಾರ್ಯಕ್ರಮದ ಒಂದು ಅನುಷ್ಠಾನಕ್ಕೆ ಸಂಬಂಧಿಸಿದಂಥ ಕ್ರಮಗಳನ್ನು ನೋಡಿದಾಗ, ನಲಿಕಲಿ ಘಟಕಗಳಲ್ಲಿ ದ್ವಿತೀಯ ಭಾಷೆ ಇಂಗ್ಲೀಷ್ ವಿಷಯಕ್ಕೆ ಲೆವೆಲ್ 1, ಲೆವೆಲ್ 2, ಲೆವೆಲ್ 3 ಈ ಒಂದು ಅಭ್ಯಾಸ ಪುಸ್ತಕಗಳು ಪಠ್ಯಕ್ರಮ ಇರುತ್ತದೆ. 1ನೇ ತರಗತಿ ನಲಿಕಲಿ ಘಟಕಗಳಲ್ಲಿ 40 ದಿನಗಳ ವಿದ್ಯಾಪ್ರವೇಶದ ನಂತರ ENK level 1 ಅನುಷ್ಠಾನಗೊಳಿಸುವುದು. 2, 3ನೇ ತರಗತಿಗಳ ನಲಿಕಲಿ ಘಟಕಗಳಲ್ಲಿ 30 ದಿನಗಳ ಪರಿಷ್ಕೃತ ಸೇತುಬಂಧ ಚಟುವಟಿಕೆಗಳನ್ನು ಅನುಷ್ಠಾನಗೊಳಿಸಬೇಕಾಗಿದೆ. 1ನೇ ತರಗತಿ ವಿದ್ಯಾರ್ಥಿಗಳಿಗೆ ವಿದ್ಯಾಪ್ರವೇಶದ ಚಟುವಟಿಕೆಗಳನ್ನು ಹಾಗೂ 2 ಮತ್ತು 3ನೇ ತರಗತಿ ವಿದ್ಯಾರ್ಥಿಗಳಿಗೆ ಸೇತುಬಂಧ ಚಟುವಟಿಕೆಗಳನ್ನು ಜೊತೆ ಜೊತೆಯಾಗಿ ಆರಂಭಿಸುವುದು. ಸೇತುಬಂಧ ಕಾರ್ಯಕ್ರಮದಲ್ಲಿ 20%ರಷ್ಟು ಲಿಸ್ನಿಂಗ್ ಮತ್ತು ಸ್ಪೀಕಿಂಗ್, 80%ರಷ್ಟು ರೀಡಿಂಗ್ ಮತ್ತು ರೈಟಿಂಗ್ ಚಟುವಟಿಕೆಗಳನ್ನು ಅನುಷ್ಠಾನಗೊಳಿಸುವುದು.
Sight words, language games, conversation circle ಇವುಗಳ ಮೂಲಕ ವಿದ್ಯಾರ್ಥಿಗಳ ವೊಕ್ಯಾಬುಲರಿ ಶಬ್ದಕೋಶವನ್ನು ಅಭಿವೃದ್ಧಿಪಡಿಸುವುದು. I spy, passing the parcel, fire in the mountain, Simon says ಈ ಒಂದು ಆಟಗಳ ಮೂಲಕ ವ್ಯಾಕರಣದ ಕಲ್ಪನೆಯನ್ನು ಮೂಡಿಸುವುದು. ಕನ್ವರ್ಸೇಷನ್ ಸರ್ಕಲ್ಗಳ ಮುಖಾಂತರ ಮಕ್ಕಳು ಮೌಖಿಕವಾಗಿ ಉತ್ತರಿಸಲು ಅವಕಾಶವನ್ನು ಕಲ್ಪಿಸುವುದು. ರೈಟಿಂಗ್ ಪ್ರಾಕ್ಟೀಸ್ಗಾಗಿ ಮಕ್ಕಳಿಗೆ 4 ಗೆರೆಗಳಿರ್ತಕ್ಕಂಥ ನೋಟ್ಬುಕ್ಗಳನ್ನು ಬಳಸಲು ಶಿಕ್ಷಕರು ಮಾರ್ಗದರ್ಶನ ನೀಡುವುದು. 2 ಮತ್ತು 3ನೇ ತರಗತಿಯಲ್ಲಿ ಸೇತುಬಂಧ ಸಹಿತ ಆರಂಭಿಕ ಕಲಿಕೆಗೆ ಸಿದ್ಧಪಡಿಸಲಾದ 40 + 5 ದಿನಗಳ ಮಾದರಿಯನ್ನು ಅನುಸರಿಸಿ FA1 ಪರೀಕ್ಷೆ ನಡೆಸುವುದು. ENK level 3ಕ್ಕೆ ಸಂಬಂಧಿಸಿದಂತೆ dsert ಮತ್ತು ದೀಕ್ಷಾ ಪೋರ್ಟಲ್ನಲ್ಲಿ ಇರತಕ್ಕಂತಹ ENK ವಿಡಿಯೋಗಳನ್ನು ವೀಕ್ಷಿಸುವುದು. ಇನ್ನು ನಲಿಕಲಿ ಘಟಕಗಳ ಮೌಲ್ಯಾಂಕನ ಮೌಲ್ಯಮಾಪನ ಒಂದು ಅನುಷ್ಠಾನಕ್ಕೆ ಸಂಬಂಧಿಸಿದಂಥ ಮಾರ್ಗದರ್ಶಿತ ಅಂಶಗಳನ್ನು ಸೂಚನೆಗಳನ್ನು ನೋಡಲಾಗಿ ಕಲಿಕಾ ಫಲಗಳನ್ನು ವರ್ಗೀಕರಣ ಮಾಡಿರ್ತಕ್ಕಂಥ ಆಧಾರದ ಮೇಲೆ 4 FA ಮತ್ತು 2 SA ಮೌಲ್ಯಾಂಕನವನ್ನು ನಡೆಸುವುದು. ಪ್ರತಿ ಮೌಲ್ಯಾಂಕನಕ್ಕೆ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ನೀಡತಕ್ಕಂಥ ಮಾಹೆವಾರು ಕಲಿಕಾ ಏಣಿಗಳನ್ನು ಪರಿಗಣಿಸುವುದು. ಸುಗಮಕಾರರು ಸ್ವತಃ ಕಲಿಕಾ ಫಲಗಳನ್ನು ಆಧರಿಸಿ ಪ್ರಶ್ನೆ ಪತ್ರಿಕೆಗಳನ್ನು ರಚಿಸಿಕೊಳ್ಳಬೇಕು. ಒಟ್ಟು ಕಲಿಕಾ ಫಲಗಳಲ್ಲಿ 80% ಕಲಿಕಾ ಫಲ ಪರಿಗಣಿಸಿ ಪ್ರಶ್ನೆ ಪತ್ರಿಕೆಯನ್ನು ವಿನ್ಯಾಸಗೊಳಿಸುವುದು. ಉಳಿದ 20% ಕಲಿಕಾ ಫಲಗಳನ್ನು ಮುಂದಿನ ಮೌಲ್ಯಾಂಕನದಲ್ಲಿ ಪರಿಗಣಿಸುವುದು. SA1ಗೆ 80% ಕಲಿಕಾ ಫಲ, SA2ಗೆ 100% ಕಲಿಕಾ ಫಲಗಳಿಗೆ ಪ್ರಶ್ನೆ ಪತ್ರಿಕೆ ವಿನ್ಯಾಸಗೊಳಿಸುವುದು. ಕಲಿಕಾ ಫಲಗಳಿಗೆ ಪಡೆದಂಥ ಅಂಕಗಳನ್ನು ಶ್ರೇಣಿಯಾಗಿ ಪರಿವರ್ತಿಸುವುದು. ಕಲಿಕಾ ಫಲಗಳ ಗಳಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಹಿಮ್ಮಾಹಿತಿ ಮಾರ್ಗದರ್ಶನ ನೀಡುವುದು. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ 2024-25 ಈ ಒಂದು ಶೈಕ್ಷಣಿಕ ಸಾಲಿಗೆ ಪೂರಕವಾಗಿ ನಮ್ಮ ಶಾಲೆಯ ನಲಿಕಲಿ ಘಟಕಗಳಲ್ಲಿ ನಾವು ಅನುಷ್ಠಾನಗೊಳಿಸಬೇಕಾಗಿರ್ತಕ್ಕಂತಹ ಪ್ರಮುಖ ಚಟುವಟಿಕೆಗಳು ಯಾವುವು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.